ಮಲ್ಲಿಕಾರ್ಜುನ ಖರ್ಗೆಯವರ ಪುತ್ರ ಪ್ರಿಯಾಂಕ ಖರ್ಗೆ ಅವರು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ತಾರಂತೆ. ಕೇಂದ್ರದಲ್ಲಿ ಅವರ ಸರ್ಕಾರ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ಸೊ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ತಾರಂತೆ. ಈ ಆರ್ ಎಸ್ ಎಸ್ ಹುಟ್ಕೊಂಡಿರೋದು ಯಾವಾಗ ಗೊತ್ತಾ? ಹತ್ತೊಂಬತ್ ನೂರ ಇಪ್ಪತ್ತೈದು ಆರ್ ಎಸ್ ಎಸ್ ಹುಟ್ಕೊಂಡಿರುವಂತಹ ಒಂದು ಈ ಸ್ಥಾಪನೆ ಆಗಿರುವಂತಹ ವಿಚಾರ ನೋಡ್ತಾ ಹೋದ್ರೆ ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕದಂದು ಮಹಾರಾಷ್ಟ್ರದ ನಾಗಪುರದಲ್ಲಿ ಡಾಕ್ಟರ್ ಕೇಶವ್ ಬಲರಾಮ್ ಅವರು ಇದನ್ನ ಸ್ಥಾಪಿಸ್ತಾರೆ ಆರ್ ಎಸ್ ಎಸ್ ಅನ್ನ. ಅಲ್ಲಿಂದಲೂ ಸಹ ಇದನ್ನ ಬ್ಯಾನ್ ಮಾಡ್ತೀವಿ, ಆರ್ ಎಸ್ ಎಸ್ ಅನ್ನ ಮುರಿದು ಬಿಡ್ತೀವಿ, ಆರ್ ಎಸ್ ಎಸ್ ಅನ್ನ ತುಳಿದು ಬಿಡ್ತೀವಿ ಅಂತ ಸಾಕಷ್ಟು ಜನ ಸಾಕಷ್ಟು ಬಾರಿ ಹೇಳಿಕೆಗಳನ್ನ ಕುಡ್ಕೊಂತಾನೆ ಬಂದ್ರು. ಹತ್ತೊಂಬತ್ ನೂರ ಇಪ್ಪತ್ತೈದರಿಂದಾನು ಹೇಳ್ಕೊಂಡು ಬಂದಿದ್ದಾರೆ ಇದನ್ನ. ಆದ್ರೆ ಇನ್ನೂವರೆಗೂ ಅದನ್ನ ಬ್ಯಾನ್ ಮಾಡ್ಲಿಕ್ಕೆ ಆಗಿಲ್ಲ. ಆರ್ ಎಸ್ ಎಸ್ ಅನ್ನೋದು ಸಣ್ಣದೇನಲ್ಲ, ದೊಡ್ಡ ಮಟ್ಟದಲ್ಲಿ ಅದರದೇ ಆದಂಥ ಸ್ವಯಂವಾಗಿ ಒಂದು ಸಂಘವನ್ನು ನಿರ್ಮಿಸಿಕೊಂಡಂತಹ ಆರ್ ಎಸ್ ಎಸ್ ಅದು ಹಿಂದೆಂದೂ ಅಲ್ಲ. ಇನ್ನೊಂದು ಏನಪ್ಪಾ ಅಂದ್ರೆ ಆರ್ ಎಸ್ ಎಸ್ ಮಹತ್ವ ಏನಂತಂದ್ರೆ ಈ ಬ್ರಿಟಿಷರ ವಿರುದ್ಧ ಹೋರಾಟಗಳನ್ನ ಸಹ ಮಾಡಲಿಕ್ಕೆ ಅದು ಮುಂದಾಗಿತ್ತು, ಹೋರಾಟಗಳನ್ನು ಕೂಡ ನಡೆಸಿದೆ. ಅಂತಹ ಮಹತ್ವವಾದಂತಹ ಸಂಘ, ಸ್ವಯಂ ಸ್ವಯಂ ಸೇವಕವನ್ನ ಮಾಡ್ತಕ್ಕಂತಹ ಸಂಘ ಆರ್ ಎಸ್ ಎಸ್ ಅನ್ನೋದು. ಅದನ್ನ ಬ್ಯಾನ್ ಮಾಡ್ತೀನಿ, ಅದನ್ನ ನಾವು ತುಳಿದ್ ಬಿಡ್ತೀವಿ, ಅದನ್ನ ತೆಗೆದು ಬಿಡ್ತೀವಿ, ಅದನ್ನ ಬ್ಯಾನ್ ಮಾಡಿದಾಗ ನಮ್ ಕಾಲ್ ಬೀಳ್ಕೊಂಡು ಬಂದಿದ್ರು ಅಂತ ಏನೇನೋ ಮಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಪ್ರಿಯಾಂಕ ಖರ್ಗೆ ಮಾತಾಡಿರೋದು. ಇದು ಹೆಂಗಂದ್ರೆ ತಿರುಕನ ಕನಸು ಅಂತ ಹೇಳ್ತೀವಲ್ಲ, ತಿರುಕನ ಕನಸು ಬಿಟ್ರು. ಇದು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡೋದು ಇದೊಂದು ಅಂದ್ರೆ ನಾನು ಸೂರ್ಯನ ಜೊತೆ ಫೈಟ್ ಆಡ್ತೀನಿ ಅಂದಂಗೆ. ನಮಗೆಲ್ರಿಗೂ ಬೆಳಕಾಗಿ ನೀಡ್ತಾನಲ್ಲ ಸೂರ್ಯ, ಸೂರ್ಯಚಂದ್ರ ಅಂತೀವಲ್ಲ, ಆ ಸೂರ್ಯನ ತಂದು ನನ್ನ ನನ್ನ ಸೂರ್ಯನ ಜೊತೆ ಯುದ್ಧ ಮಾಡ್ತೀನಿ ಅಂದಂಗೆ ಇದು ಅಂತ ಕನಸಿದು. ಆರ್ ಎಸ್ ಎಸ್ ಬ್ಯಾನ್ ಮಾಡೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಅಷ್ಟು ಸುಲಭವಾಗಿದ್ರೆ ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು ಹತ್ತೊಂಬತ್ ನೂರ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಮಹಾರಾಷ್ಟ್ರದ ನಾಗಪುರದಲ್ಲಿ ಡಾಕ್ಟರ್ ಕೇಶವ ಬಲರಾಮ್ ಅವರು ಇದನ್ನ ಸ್ಥಾಪಿಸ್ತಾರೆ. ಅವತ್ತಿಂದಾನು ಇದನ್ನ ಬ್ಯಾನ್ ಮಾಡ್ತೀನಿ ಅಂತಾನೆ ಹೇಳ್ತಾರೆ. ಆದ್ರೆ ಎಲ್ಲಿಯೂ ಸಹ ಬ್ಯಾನ್ ಮಾಡ್ಲಿಕ್ಕೆ ಆಗಿಲ್ಲ. ಯಾಕೆ ಕಾಂಗ್ರೆಸ್ಗೆ ಅಧಿಕಾರ ಇರ್ಲಿಲ್ವಾ? ಅಧಿಕಾರ ಇತ್ತಲ್ಲ, ಎಪ್ಪತ್ತು ವರ್ಷದ ಆಡ ಆಡಳಿತ ಆಡ ಆಳ್ವಿಕೆಯನ್ನು ಮಾಡಿದೆಯಲ್ಲ, ಸೊ ಅವಾಗ ಮಾಡ್ಬೋದಿತ್ತ ಇದನ್ನ ಬ್ಯಾನು, ಬಟ್ ಮಾಡ್ಲಿಕ್ಕೆ ಆಗಿಲ್ಲ. ಯಾಕೆ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಅದು ಸ್ವಯಂ ಸೇವಕವನ್ನ ಮಾಡ್ತಕ್ಕಂತಹ ಸಂಘ, ಅದರದೇ ಆದಂತಹ ಇತಿಹಾಸ ಇದೆ, ಅದರದೇ ಆದಂತಹ ಸಾಧನೆಗಳಿದೆ, ಅದರದೇ ಆದಂತಹ ಕೊಡುಗೆಗಳಿದೆ. ಆರ್ ಎಸ್ ಎಸ್ ಅನ್ನುವಂಥದ್ದು ಸುಮ್ಮನೆ ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ಏನೋ ಮಾಡಿ ಬಂದಿರುವಂಥದ್ದಲ್ಲ, ಇದು ಬಹಳ ಬಲಿಷ್ಠವಾಗಿ ಬೆಳೆದಿರುವಂತಹ ಸಂಘ. ಇದನ್ನ ಅಷ್ಟು ಈಸಿಯಾಗಿ ತೆಗೆದು ಬಿಡ್ತೀನಿ, ಅಷ್ಟು ಈಸಿಯಾಗಿ ಬ್ಯಾನ್ ಮಾಡಿಬಿಡ್ತೀನಿ, ಸುಮ್ಮನೆ ಹೇಳಿಕೆಗಳು ಕೊಟ್ಟಂಗೆ. ಅದೇ ಹೇಳಿದ್ನಲ್ಲ, ಸೂರ್ಯನ ಜೊತೆ ಯುದ್ಧ ಮಾಡ್ತೀನಿ, ಸೂರ್ಯಚಂದ್ರನ ಜೊತೆ ಯುದ್ಧ ಮಾಡ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಂಗೆ. ಸೊ ಪ್ರಿಯಾಂಕ ಖರ್ಗೆ ಅವ್ರಿಗೆ ಬಹುಶಃ ಇದ್ರ ಬಗ್ಗೆ ಎಷ್ಟು ಬುದ್ಧಿ ಇದೆಯೋ ಅಂತ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಅವ್ರ ಹೇಳಿಕೆಯನ್ನು ಕೊಟ್ಟರು. ಅವ್ರಿಗೇನು ಗೊತ್ತು ಪಾಪ, ಹೇಳಿಕೆ ಕೊಡೋಕ್ಕೇನು, ನಾವು ಹೇಳಿಕೆ ಕೊಡ್ಬೋದಪ್ಪ, ಏನೇನೋ ಹೇಳಿಕೆ ಕೊಡ್ಬೋದು. ಸೊ ಹಂಗೆ ಹೇಳಿಕೆ ಕೊಟ್ಬಿಟ್ರು. ಆದರೆ ಅದು ಮತ್ತಷ್ಟು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಹೊರತು ಇನ್ನೇನೂ ಆಗಲ್ಲ. ಅದರಿಂದ ಯಾವುದೇ ರೀತಿಯಾದಂತಹ ಎಫೆಕ್ಟು ಆರ್ ಎಸ್ ಎಸ್ಗಿಲ್ಲ, ಅಥವಾ ಭಾರತೀಯ ಜನತಾ ಪಾರ್ಟಿಗಿಲ್ಲ. ಅದು ವಾಪಸ್ ಬೀಳೋದು ಮತ್ತೆ ತಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ಇಂಥ ಹೇಳಿಕೆಗಳನ್ನ ಕೊಟ್ಟು ರಾಹುಲ್ ಗಾಂಧಿ ಪಾಪ ಎಷ್ಟೋ ವರ್ಷದಿಂದ ಪ್ರಧಾನಿ ಆಗಬೇಕು ಅಂತೇಳಿ ಕಾಯ್ಕೊಂಡು ಕೂತಿದ್ದಾರೆ. ಇಂಥ ಹೇಳಿಕೆಗಳನ್ನ ಕೊಟ್ಟು ಮತ್ತಷ್ಟು ರಾಹುಲ್ ಗಾಂಧಿ ಅವರನ್ನ ಕೆಳಗೆ ತರುವಂತ ಪ್ರಯತ್ನವನ್ನೇ ಮಾಡ್ತಾ ಇರೋದು ಕಾಂಗ್ರೆಸ್ ಪಕ್ಷದ ಕೆಲವು ಶಾಸಕರು, ಸಚಿವರು. ಅದು ಫಸ್ಟು ಅರ್ಥ ಮಾಡ್ಕೋಬೇಕು. ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಆರ್ ಎಸ್ ಎಸ್ ಅನ್ನೋದನ್ನ ಬ್ಯಾನ್ ಮಾಡ್ತೀನಿ ಅಂತ ಎಷ್ಟು ಸರಿ ಹೇಳಿದ್ರು, ಯಾಕೆ ಬ್ಯಾನ್ ಮಾಡೋಕ್ಕಾಗ್ಲಿಲ್ಲ? ಕೆಲವು ಇನ್ನೊಂದು ಹೇಳಿದ್ರು, ಬ್ಯಾನ್ ಮಾಡ್ತೀವಿ ಅಂತ ಬ್ಯಾನ್ ಮಾಡ್ಲಿಕ್ಕೆ ಹೊರಟಾಗ ಕಾಲು ಹಿಡ್ಕೊಂಡು ಬಂದ್ರು, ಬ್ಯಾನ್ ಮಾಡಬೇಡಿ ಅಂತೇಳಿ ಅಂತ. ಸೊ ಇದೆಲ್ಲ ನೋಡ್ಲಿಕ್ಕೆ ನಗಲಿಕ್ಕೆ ಮಾತ್ರ ಮಾತುಗಳಾಗತ್ತೆ ವಿನಃ ಬೇರೆ ಅಲ್ಲ. ಇದು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆ ಮಾಡಿದ್ದು ಡಾಕ್ಟರ್ ಕೇಶವ್ ರಾವ್ ಬಲಿರಾಮ್ ಅವರು ಇದನ್ನ ಇದನ್ನ ಮಾಡ್ತಾರೆ, ಸ್ಥಾಪನೆ ಮಾಡ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲೇ ಸ್ಥಾಪನೆ ಆಗಿದ್ದು. ಅಲ್ಲಿಂದಾನೂ ಸಹ ಇದನ್ನ ಬ್ಯಾನ್ ಮಾಡ್ತೀವಿ ಅಂತ ಇಂತಹ ಸಾಕಷ್ಟು ಜನ, ಪ್ರಿಯಾಂಕ ಖರ್ಗೆ ಅಂದ್ರೆ ಇವರೊಬ್ಬರಲ್ಲ, ಇಂಥ ಪ್ರಿಯಾಂಕ ಖರ್ಗೆ ಅಂತವ್ರು ನೂರಾರು ಜನ ಹೇಳ್ಕೊಂಡು ಬಂದ್ರು ಇದನ್ನ ಬ್ಯಾನ್ ಮಾಡ್ತೀವಿ ಬ್ಯಾನ್ ಮಾಡ್ತೀವಿ ಅಂತೇಳಿ. ಬಟ್ ಇದನ್ನ ಇನ್ನೂ ಸಹ ಬ್ಯಾನ್ ಮಾಡ್ಲಿಕ್ಕಾಗಿಲ್ಲ. ಕೇಂದ್ರದಲ್ಲಿ ಕಾಂಗ್ರೆಸ್ಸೇ ಬಂದರೂ ಸಹ ಇದನ್ನ ಬ್ಯಾನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸುಮ್ಮನೆ ಹೇಳ್ಕೊಂಡು ಬರೋದಾಗತ್ತೆ. ಎಲ್ಲೋ ಒಂದು ಜನಾಂಗಗಳ ಓಟ್ ತೆಗಿಲಕ್ಕೋಸ್ಕರ ಈ ರೀತಿ ಹೇಳ್ತಾರೆ. ಬಟ್ ಅದು ರಾಹುಲ್ ಗಾಂಧಿಗೆ ಬಹಳ ಎಫೆಕ್ಟ್ ಆಗುತ್ತೆ. ಅದು ಅದನ್ನ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ಸಿಗರು, ಅದು ಅರ್ಥ ಆಗೋದಿಲ್ಲ ಇವರಿಗೆ. ಅದೇ ಹೇಳಿದ್ನಲ್ಲ, ಸೊ ಸೂರ್ಯನ ಜೊತೆ ಯುದ್ಧ ಮಾಡ್ತೀನಿ ಅಂದ್ರೆ ಸಾಧ್ಯ ಇಲ್ಲ, ಅದು ಎಂದಿಗೂ ಸಾಧ್ಯ ಇಲ್ಲ. ಸೂರ್ಯನ ಜೊತೆಗೆ ಯಾರಾದ್ರೂ ಯುದ್ಧ ಮಾಡ್ಲಿಕ್ಕೆ ಸಾಧ್ಯನಾ? ಹ ಸೂರ್ಯ ಸ್ವಲ್ಪ ಆ ಒಂದಿಷ್ಟು ಮೀಟರ್ಸ್ಗಳಲ್ಲಿ ಹತ್ತಿರಕ್ಕೆ ಬರ್ತಾ ಇದ್ದಾನೆ ಭೂಮಿಗೆ ಅಂದ್ರೇನೆ ಎಷ್ಟೋ ತಾಪಮಾನಗಳು ಹೆಚ್ಚಾಗಿ ಎಷ್ಟೋ ಜೀವಗಳು ಹೋಗ್ತವೆ. ಅಂಥದ್ರಲ್ಲಿ ಈ ಥರ ಎಲ್ಲ ಹೇಳಿಕೆ ಕೊಡೋದು ತಪ್ಪು, ಅದು ನಿಜಕ್ಕೂ ಕೂಡ ಸಾಧ್ಯವಿಲ್ಲದ ಮಾತು. ಯಾಕಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೈದರಿಂದಾನೂ ಸಹ ಇದನ್ನ ಜನ ನೋಡ್ಕೊಂಡು ಬಂದಿದ್ದಾರೆ, ಆರ್ ಎಸ್ ಎಸ್ನವರು ನೋಡ್ಕೊಂಡು ಬಂದಿದ್ದಾರೆ. ಸೊ ಇಂಥ ಹೇಳಿಕೆಗಳನ್ನ, ಮೊಂಡತನದ ಹೇಳಿಕೆಗಳನ್ನ, ಇದರಿಂದ ಯಾವುದೇ ಎಫೆಕ್ಟ್ ಯಾರಿಗೂ ಇಲ್ಲ, ಕೇವಲ ಇರೋದು ಕಾಂಗ್ರೆಸ್ ಪಕ್ಷಕ್ಕೆ. ಯಾಕಂದ್ರೆ ಡ್ಯಾಮೇಜ್ ಮಾಡ್ಕೊಳ್ತಾರೆ ಅಷ್ಟೇ, ಅದ್ರ ಬಿಟ್ಟರೆ ಇನ್ನೇನು ಸಹ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆರ್ ಎಸ್ ಎಸ್ ನಂತೂ ಯಾವ ಜನ್ಮದಲ್ಲೂ ಇವ್ರಿಗೆ ಬ್ಯಾನ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಯಾಕಂದ್ರೆ ಆರ್ ಎಸ್ ಎಸ್ ಅನ್ನುವಂಥದ್ದು ಸ್ವಯಂ ಸೇವಕವಾಗಿ ತಮ್ಮದೇ ಆದ ಒಂದು ಸಂಘವನ್ನ ನಿರ್ಮಾಣ ಮಾಡಿಕೊಂಡು ಅದರಿಂದ ಸಾಕಷ್ಟು ಕೊಡುಗೆಗಳು, ಅದರ ಜೊತೆಗೆ ಏನಪ್ಪಾ ಅಂದ್ರೆ ಬ್ರಿಟಿಷರ ವಿರುದ್ಧ ಕೂಡ ಒಂದು ಯುದ್ಧ ಮಾಡಲಿಕ್ಕೆ ಒಂದು ಸನ್ನಿವೇಶಗಳ ಕ್ರಿಯೇಟ್ ಆಗಿರುವಂಥದ್ದು ಕೂಡ ಅದರ ಒಂದು ಪ್ರಾಮುಖ್ಯತೆ ಇದೆ. ಸಾಕಷ್ಟು ಪ್ರಾಮುಖ್ಯತೆ ಪ್ರಾಮುಖ್ಯತೆಗಳು ಅದರ ಬಗ್ಗೆ ಇದೆ. ಅದು ಅದರ ಮುಖ್ಯ ಸ್ಥಾಪಕರಾಗಿ ಕೂಡ ಇವರು ಕೇಶವ ಡಾಕ್ಟರ್ ಕೇಶವರಾವ್ ಬಲರಾಮ್ ಅವರು ಸಹ ಇದನ್ನು ಸ್ಥಾಪಿಸ್ತಾರೆ. ಅದು ಒಂದು ಜರ್ನಿ ಬಂದಿರುವಂಥದ್ದು, ಮಹಾರಾಷ್ಟ್ರದ ನಾಗಪುರದಲ್ಲಿ ಸ್ಥಾಪನೆ ಆಗಿರುವಂಥದ್ದು. ಸೊ ಇಂತಹ ಒಂದು ಆರ್ ಎಸ್ ಎಸ್ನ ನಾನು ಬ್ಯಾನ್ ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳೋದಂತೂ ಸುಮ್ಮನೆ ಅಖಂಡೀಯ. ಸೊ ಇದು ತಮ್ಮ ಒಂದು ಕೆರಿಯರ್ಗೆ ಮಸೆ ಬೆಳ್ಕೋತಾರೆ ವಿನಃ ಯಾವತ್ತೂ ಕೂಡ ಏನನ್ನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸೊ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಆಶೀರ್ವಾದ ತೋರಿಸಿ. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ನಾವು ನೀವು ಭೇಟಿಯಾಗೋಣ.